ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಬಂಧುಗಳೇ, ಎಲ್ಲ ಹೇಗಿದ್ದೀರಿ? ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ಇದರಿಂದ ನಿಮ್ಗೆ ಈಗಾಗಲೇ ಗೊತ್ತಾಗೋಗ್ಬಿಟ್ಟಿದೆ ನಾನು ಯಾವ ವಿಡಿಯೋ ಬಗ್ಗೆ ಮಾತಾಡಕ್ ಹೊರಟಿದ್ದೀನಿ ಅಂತ, ಯಾವ ಕ್ಷೇತ್ರದ ಮಹಿಮೆಯ ಬಗ್ಗೆ ಮಾತಾಡಕ್ ಹೊರಟಿದ್ದೀನಿ ಅಂತ ನಿಮ್ಗೆ ಆಗಾಗಲೇ ತಿಳಿದಿದೆ. ಹೌದು, ಆದಿಶಕ್ತಿ, ಶಕ್ತಿ ದೇವತೆ, ಮಹಾಕಾಳಿ, ಚೌಡೇಶ್ವರಿ, ಜಗನ್ಮಾತೆ ಪುರದಮ್ಮ ತಾಯಿಯ ಬಗ್ಗೆ ಮಾತಾಡಕ್ ಹೊರಟಿದ್ದೀನಿ. ಪುರದಮ್ಮ ತಾಯಿಯ ದೇವಸ್ಥಾನಕ್ಕೆ ನಾವು ನೀವು ಯಾವುದಾದ್ರೂ ಒಂದು ಕಾರಣ ಇಟ್ಕೊಂಡು ಹೋಗೇ ಇರ್ತೀವಿ. ಆ ತಾಯಿಗೆ ಕೈ ಮುಗ್ದಿರ್ತೀವಿ, ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡಿರ್ತೀವಿ. ಆ ತಾಯಿಯ ಆಸ್ಥಾನದಲ್ಲಿ ನಾವು ಒಂದಲ್ಲೊಂದು ಕಾರಣಕ್ಕಾಗಿ ಅಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿರ್ತೀವಿ ಮತ್ತು ಆ ತಾಯಿಯ ಕೃಪೆಗೆ ಪಾತ್ರರಾಗಿರ್ತೀವಿ. ಹೌದು ಬಂಧುಗಳೇ, ನಂಬಿದವರನ್ನ ಯಾವತ್ತೂ ಕೈ ಬಿಟ್ಕೊಡದಂತಹ, ಕೇಳಿದ ವರವನ್ನ ಕೊಡುವಂತಹ ತಾಯಿ ಪುರದಮ್ಮ ತಾಯಿಯ ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ಹಲವಾರು ವಿಷಯಗಳನ್ನ ಹಂಚಿಕೊಳ್ತಾ ಇದ್ದೇನೆ. ನಾನು ವೆಂಕಟೇಶ್ ಹಾಸನ್. ದಯಮಾಡಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನ ನಿಮಗಾಗಿ ಅರ್ಪಣೆ ಮಾಡ್ತಿದ್ದೇನೆ. ಹಾಸನ ಒಂದು ಸುಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳಗಳಿಗೆ ಗರ್ಭಗುಡಿ ಅಂತ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದರಂತೆ ಹಾಸನದಲ್ಲಿರ್ತಕ್ಕಂಥ ಬಸ್ ನಿಲ್ದಾಣ ಸುಪ್ರಸಿದ್ಧ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಎರಡನೇ ದೊಡ್ಡ ಬಸ್ ನಿಲ್ದಾಣ ಪ್ರಖ್ಯಾತಿನ ಪಡ್ಕೊಂಡಿದೆ. ಈ ಬಸ್ ನಿಲ್ದಾಣದಿಂದ ಸರಿಯಾಗಿ ಇಪ್ಪತ್ತೈದು ಕಿಲೋಮೀಟರ್ ದೂರಗಳ ಅಂತರದಲ್ಲಿ ಪುರದಮ್ಮ ತಾಯಿ ದೇವಸ್ಥಾನ ಇದೆ. ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಹಾಸನದ ಜಿಲ್ಲಾಡಳಿತ ಪ್ರತಿ ಗಂಟೆಗೊಂದರಂತೆ ಬಸ್ನ ನಿಯೋಜನೆ ಮಾಡಿದೆ. ಈ ಬಸ್ ನಿಯೋಜನೆ ನಂಬ್ಕೊಂಡಿರ್ಬಾರ್ದು, ನನ್ನ ಹತ್ರ ಕಾರ್ ಇದೆ, ಬೈಕ್ ಇದೆ ಅನ್ನೋದಾದ್ರೆ ಕಾರ್ನಿಂದ ಬೈಕಿಂದನೂ ಕೂಡ ಕ್ರಮಿಸಬಹುದು. ನಲವತ್ತೆಂಟು ನಿಮಿಷಗಳ ಪ್ರಯಾಣ ಅಷ್ಟೇ. ರಸ್ತೆ ಕೂಡ ಅದ್ಭುತವಾಗಿದೆ. ನಮ್ಗೆ ಯಾವುದೇ ಅಡೆತಡೆ ಇಲ್ಲದೆ ಪುರದಮ್ಮ ತಾಯಿ ದೇವಸ್ಥಾನವನ್ನ ತಲುಪಬಹುದು. ಪುರದಮ್ಮ ತಾಯಿ ದೇವಸ್ಥಾನಕ್ಕೆ ಹಾಸನದಿಂದ ಹೋಗೋದು ಹೇಗೆ ಅನ್ನುವ ನಿಮ್ಗೆ ಏನಾದ್ರೂ ಗೊಂದಲ ಇದ್ರೆ ನೇರವಾಗಿ ಸಾಲ್ಗಾಮೆ ರಸ್ತೆ, ಕಲಾಭವನ ಸಾಲ್ಗಾಮೆ ರಸ್ತೆಯಿಂದ ಹೊರಟು ವಿಖ್ಯಾತ ಪ್ರಖ್ಯಾತ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜ್. ಈ ಕಾಲೇಜಿನಿಂದ ಮುಂದೆ ಹೋದಂತೆ ತವರದೇರ್ ಕೊಪ್ಪಲು ಅಲ್ಲಿಂದ ಡಯಟ್ ನ ಸಂಸ್ಥೆ ಇದೆ. ಅಲ್ಲಿಂದ ಮುಂದುವರೆದಂತೆ ವಿಶ್ವವಿಖ್ಯಾತ M C F master control facility. ಈ ಸ್ಥಳದಿಂದ ಬಲಕ್ಕೆ ಒಂದು ಡೈವರ್ಷನ್ ತಗೊಂಡ್ರೆ ಅಲ್ಲಿ ನಿಟ್ಟೂರು ಸಿಗುತ್ತೆ. ನಿಟ್ಟೂರಿಂದ ಮತ್ತೊಂದು ಎಡಕ್ಕೆ, ತಮ್ಮ ಎಡಕ್ಕೆ ತಿರುಕೊಂಡ್ರೆ ಪುರದಮ್ಮ ದೇವಿ ದೇವಸ್ಥಾನದ ರಸ್ತೆ ನಮಗಾಗಿ ತೆರೆದುಕೊಳ್ಳುತ್ತೆ. ಅಲ್ಲಿ ಇನ್ನೊಂದು ಪುರದಮ್ಮ ದೇವಸ್ಥಾನಕ್ಕೆ ಹೋಗಿಂದ ಮುಂಚೆ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಶ್ರೀರಾಮ ದೇವರ ಕಟ್ಟೆ, ಶ್ರೀರಾಮ ದೇವರ ಹಳ್ಳ ಅಂತ ಒಂದು ಜಾಗ ಇದೆ. ಇಲ್ಲಿ ಎಲ್ಲಾ ದೇವಸ್ಥಾನಗಳ ದೇವರುಗಳ ಪುಣ್ಯ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರ ಅದು. ಆ ಕ್ಷೇತ್ರಕ್ಕೆ ಹೋಗಿ ಆನಂತರ ಪುರದಮ್ಮ ದೇವಸ್ಥಾನಕ್ಕೆ ಹೋಗ್ಬೋದು. ಪುರದಮ್ಮ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಈ ಕ್ಷೇತ್ರಕ್ಕೆ ಬರಬಾರ್ದು ಅನ್ನೋ ಒಂದು ಪ್ರತೀತಿ ಇದೆ. ಯಾಕಂದ್ರೆ ನಮ್ಗೆಲ್ಲ ಗೊತ್ತು, ಪುರದಮ್ಮ ದೇವಸ್ಥಾನದಲ್ಲಿ ಶಾಕಾಹಾರ ಏನು ಮಾಂಸಾಹಾರದ ಪ್ರಸಾದ ಸಿಗೋದ್ರಿಂದ ನಾವಲ್ಲಿ ಮಾಂಸಾಹಾರ ಸೇವನೆ ಮಾಡಿ ಈ ಶ್ರೀರಾಮ ದೇವರ ಹಳ್ಳಕ್ಕೆ ಬರಬಾರ್ದು ಅಂತ ಒಂದು ಪ್ರತೀತಿ ಇದೆ. ಅದನ್ನ ನೀವೆಲ್ಲ ದಯವಿಟ್ಟು ಗಮನ ಇಟ್ಟು
ಇವಾಗ ಊಟ ಎಲ್ಲ ಮಾಡಿದ್ವಲ್ಲ, ಮತ್ತೆ ಇದು ಮಾಡಬಾರ್ದು ಅಂತ.
ಪರಿಪಾಲಿಸಬೇಕು, ಅನುಸರಿಸಬೇಕು. ಹೀಗೆ ನಾವು ಶ್ರೀರಾಮ ದೇವರ ಹಳ್ಳವನ್ನ ಬಿಟ್ಟು ಮುಂದೆ ಎರಡು ಕಿಲೋಮೀಟರ್ ಚರಿಸಿದ್ರೆ ಸಾಕು, ಅಲ್ಲಿ ನಮ್ಗಾಗಿ ತೆರೆದುಕೊಳ್ಳುತ್ತೆ ತಾಯಿ ಪುರದಮ್ಮ ದೇವಿಯ ದೇವಸ್ಥಾನದ ಹೆಬ್ಬಾಗಿಲು. ಈ ದೇವಸ್ಥಾನ ನೋಡದೆ ಚಂದ. ಯಾಕಂದ್ರೆ ಅಲ್ಲಿ ನಾವು ಹೆಜ್ಜೆ ಇಟ್ಟ ತಕ್ಷಣ ನಮ್ಗೆ ಆ ದೇವಸ್ಥಾನದ ಘಮಲು, ಆ ಘಮ, ಆ ಸುವಾಸನೆ ಬರ್ತಾ ಇರುತ್ತೆ. ಅದನ್ನ ನಾವು ಅನುಭವಿಸಿಯೇ ತೀರ್ಬೇಕು. ಸಾಧ್ಯವಾದ್ರೊಮ್ಮೆ ಭೇಟಿ ಕೊಡಿ. ದೇವಸ್ಥಾನ ತಲುಪಿದ ತಕ್ಷಣ ನಮ್ಮನ್ನ ಸ್ವಾಗತಕಾರರು ಸ್ವಾಗತ ಮಾಡ್ತಾರೆ.
ಹ್ಮ್
ದೇವಸ್ಥಾನಕ್ಕೆ ಬರ್ತಕ್ಕಂತ ಎಲ್ಲಾ ಭಕ್ತಾದಿಗಳು ಒಂದು ಹರಕೆ ಕಟ್ಕೊಳ್ಳಕ್ ಬಂದಿರ್ತಾರೆ, ಇಲ್ಲ ನಮ್ಮ ಹರಕೆ ಕಟ್ಟಿಕೊಂಡಂತ ಹರಕೆ ಯಶಸ್ವಿಯಾಗಿರುತ್ತೆ, ನಮ್ಗೆ ಹೊಳಿತಾಗಿರುತ್ತೆ ಅನ್ನೋ ಉದ್ದೇಶದಿಂದ ಹರಕೆಯನ್ನ ತೀರಿಸ್ಲಿಕ್ಕೆ ಬಂದಿರ್ತಾರೆ.
ಕ್ಯಾಮರಾ ಬೇಡ.
ಮತ್ತು ಅವ್ರ ಜೊತೆ ಬಂದಿರತಕ್ಕಂತ ಗೆಳೆಯರ ಬಳಗ, ಸ್ನೇಹಿತರು, ಹೀಗೆ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ, ಅದರಲ್ಲೂ ಭಾನುವಾರವಂತೂ ನೀವು ಲಕ್ಷ ದಾಟಿದ್ರು ಕೂಡ ಏನು ಆಶ್ಚರ್ಯ ಪಡಬೇಕಾಗಿಲ್ಲ, ಅಷ್ಟು ಸಂಖ್ಯೆಯಲ್ಲಿ ಬಂದಿರ್ತಾರೆ. ಇವರೆಲ್ಲರನ್ನ ಫಸ್ಟ್ ಸ್ವಾಗತ ಮಾಡದೆ ಸ್ವಾಗತಕಾರರು. ಸ್ವಾಗತಕಾರರು ಅಂದ್ರೆ ಬೇರೆ ಯಾರು ಅಲ್ಲ, ಅಲ್ಲೇ ಅಂಗಡಿ ಮಳಿಗೆಯಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರು. ತಾಯಿಗೆ ಅರ್ಪಣೆ ಮಾಡ್ಬೇಕಾಗಿರ್ತಕ್ಕಂಥ ಬೇಟೆ, ಅದನ್ನ ನಾವು ಯಾವತ್ತೂ ಬಲಿ ಅಂತ ಹೇಳೋಗಿಲ್ಲ, ಅಥವಾ ಪ್ರಾಣಿ ಬ ಏನು ಈ ತರ ವಿಚಾರಗಳನ್ನ ಹೇಳಾಗಿಲ್ಲ. ಅದೊಂದು ಬೇಟೆ ಅಂತ ಅನ್ನುವ ಒಂದು ಮಾತನ್ನ ತಾಯಿಗೆ ಹೇಳಬೇಕು, ಅವಾಗಲೇ ತಾಯಿಗೆ ಪ್ರಿಯವಾಗುತ್ತೆ. ಬೇಟೆ ಏನು ಹಂದಿ ಬೇಟೆ ಇರ್ಬೋದು, ಕುರಿ ಕೋಳಿಗಳ ಬೇಟೆ ಇರ್ಬೋದು, ಅಲ್ಲಿರ್ತಕ್ಕಂಥ ಪೂಜೆ ಸಾಮಾನುಗಳನ್ನ ಮಾರಾಟ ಮಾಡ್ಲಿಕ್ಕಿರ್ಬೋದು. ಈ ಅಂಗಡಿಯವರು ನಮ್ಮ ಅಂಗಡಿಗೆ ಬರ್ಲಿ, ನಮ್ಮ ಅಂಗಡಿಯಲ್ಲಿ ಜಾಸ್ತಿ ವ್ಯಾಪಾರ ಆಗಲಿ ಅನ್ನೋ ಉದ್ದೇಶದಿಂದ ಅಲ್ಲಿ ಹೆಚ್ಚು ಹೆಚ್ಚು ಜನಗಳು ನಮ್ಮನ್ನ ದ್ವಾರ ಬಾಗಿಲಲ್ಲೇ ತಡೆದು, ಸರ್ ಏನಾದ್ರು ಬೇಕಾ, ಪೂಜೆ ಸಾಮಾನು ಬೇಕಾ, ಬನ್ನಿ ಕಡಿಮೆಗೆ ಹಾಕ್ಸ್ಕೊಡ್ತೀನಿ, ನಮ್ಮ ಅಂಗಡಿಲಿ ಕಡಿಮೆ ಬೆಲೆ ಇದೆ ಅಂತ ಈ ರೀತಿ ಎಲ್ಲ ನಮ್ಮನ್ನ ಆಹ್ವಾನ ಮಾಡ್ತಾರೆ. ಇದು ನಿಜವಾಗ್ಲೂ ಕೂಡ ನಮ್ಗೆ ಹೋಗ್ತಿದ ತಕ್ಷಣ ನಮಗೆ ಅಲ್ಲಿ ಏನ್ ಮಾಡ್ಬೇಕು, ಏನಕ್ಕೆ ಹೋಗಿದ್ವಿ ಅನ್ನೋ ಒಂದು ಕಲ್ಪನೆ ಏನಿರುತ್ತೆ ಅದನ್ನ ಪರಿಪೂರ್ಣ ಮಾಡಿದವರೇ ಈ ಸ್ವಾಗತಕಾರರು ಅಂತ ನಾವು ಭಾವಿಸ್ಬೋದು.
ಬಂಧುಗಳೇ, ಇಷ್ಟೆಲ್ಲ ವ್ಯವಸ್ಥಿತವಾಗಿರ್ತಕ್ಕಂಥ ದೇವಸ್ಥಾನವನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಎಷ್ಟು ಸುಂದರವಾಗಿದೆ, ಎಷ್ಟು ವಿಶಾಲವಾಗಿದೆ, ಎಷ್ಟು ವ್ಯವಸ್ಥಿತವಾಗಿರ್ತಕ್ಕಂಥ ನಿರ್ವಹಣೆ ಇದೆ ಎನ್ನುವ ಮೆಚ್ಚುಗೆ ಮಾತುಗಳನ್ನ ನಾವು ನೀವೆಲ್ಲ ವ್ಯಕ್ತಪಡಿಸ್ತಾ ಇದೀವಿ. ಆದ್ರೆ ಇದರ ಮೂಲ ಉದ್ದೇಶ, ಮೂಲ ಕರಿ ಪರಿ ಪರಿಕಲ್ಪನೆ ನಮ್ಮ ಇಂದಿನ ಪರಿಸ್ಥಿತಿಯ ನಿರ್ವಹಣೆಗೆ ವಿರುದ್ಧ ಆಗಿದೆ ಅನ್ನುವಂಥದ್ದು ನಮ್ಮ ಹಿರಿಯರ ವಾದ. ಏಕೆಂದ್ರೆ ಈ ಪುರದಮ್ಮ ದೇವಿ ದೇವಸ್ಥಾನ ಈಗ ನೆಲೆಸಿರ್ತಕ್ಕಂಥ ಜಾಗದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಯಜಮಾನನ ಜಮೀನಿನಲ್ಲಿ ನೆಲೆಸಿರುವಂಥದ್ದು. ಒಂದು ದಿನ ಇಲ್ಲಿ ನೆಲೆಸಿರ್ತಕ್ಕಂಥ ದೇವಿ ಆ ಯಜಮಾನನ ಕನಸಿನಲ್ಲಿ ಹೋಗಿ, ನಾನು ನಿನ್ನ ಜಮೀನಿನಲ್ಲಿ ನೆಲೆಸಿದ್ದೀನಿ, ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳ ಎಲ್ಲರಿಗೂ ನಾನು ಒಳಿತನ್ನ ಬಯಸ್ತಾ ಇದ್ದೀನಿ, ನನ್ನನ್ನ ಪುರದಮ್ಮ ಅಂತ ಹೆಸರಿಸಿ ನನ್ನ ಸಂರಕ್ಷಣೆ ಮಾಡು ಅಂತ ಕೇಳ್ಕೊಳ್ತಾಳೆ. ಜೊತೆಗೆ ಈ ನನ್ನ ದೇವಸ್ಥಾನಕ್ಕೆ ಯಾವುದೇ ಬಾಗಿಲಿನ ಅವಶ್ಯಕತೆ ಇಲ್ಲ ಮತ್ತು ಯಾವುದೇ ಪೂಜೆ ಪುನಸ್ಕಾರಗಳನ್ನ ಮಾಡ್ತಕ್ಕಂಥ ಪೂಜಾರಿಯ ಅವಶ್ಯಕತೆ ಇಲ್ಲ. ನನ್ನ ಮತ್ತು ಭಕ್ತಾದಿಗಳ ನಡುವೆ ನೇರವಾಗಿರ್ತಕ್ಕಂಥ ಸಂಬಂಧ ಇರ್ಬೋದು. ಅವನ ಯಾವುದೇ ಜಾತಿ ಧರ್ಮ ಆಧಾರಿತವಾಗಿರ್ತಕ್ಕಂಥ ತಾರತಮ್ಯ ಇಲ್ಲದೆ ನೇರವಾಗಿ ಭಕ್ತಾದಿ ನನ್ನ ಬಳಿ ಬಂದು ಅವನ ಕಷ್ಟಗಳನ್ನು ಹೇಳಿಕೊಂಡಾಗ ಅವನ ಮನಸ್ಥಿತಿ, ಅವನ ಒಳ್ಳೆಯತನವನ್ನು ನೋಡಿ ನಾನು ಅವನಿಗೆ ಸಹಾಯ ಮಾಡ್ತೇನೆ, ಹರಕೆಯ ರೂಪದಲ್ಲಿ ನನಗೆ ಈ ರೀತಿ ತೀರಿಸಬೇಕು ಅನ್ನುವಂಥ ಆಶಯಗಳನ್ನ ಯಜಮಾನನ ಮುಂದೆ ವ್ಯಕ್ತಪಡಿಸಿದಾಗ ಆ ಯಜಮಾನ ತನ್ನ ಸ್ವಂತ ಜಮೀನಿನಲ್ಲಿ ದೇವಿಗೆ ನಾಲ್ಕು ಗೋಡೆಗಳ ದೇವಸ್ಥಾನವನ್ನ ಕಟ್ಟಿಸಿಕೊಟ್ಟು ಈಗಿರುವ ಗರ್ಭಗುಡಿ ಏನಿದೆ ಅಷ್ಟೇ ದೇವಸ್ಥಾನವಾಗಿತ್ತು ಮತ್ತು ಉದ್ಭವವಾಗಿರ್ತಕ್ಕಂಥ ಕಲ್ಲಿನ ವಿಗ್ರಹಗಳಲ್ಲಿ ತಾಯಿ ನೆಲೆಸಿ ಸುತ್ತಮುತ್ತಲ ಜನಗಳಿಗೆ, ಭಕ್ತಾದಿಗಳಿಗೆ, ಬೇಡಿ ಬಂದ ಭಕ್ತಾದಿಗಳಿಗೆ, ಕಷ್ಟ ಎಂದು ಬಂದ ಭಕ್ತಾದಿಗಳಿಗೆ ತನ್ನ ಅಭಯ ಹಸ್ತ ಚಾಚಿ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿರ್ತಾಳೆ, ಅವರ ಕಷ್ಟಗಳನ್ನು ನಿವಾರಿಸಿರ್ತಾಳೆ. ಬೇಡಿ ಬಂದ ಭಕ್ತಾದಿಗಳ ಕೋರಿಕೆಯನ್ನ ಯಾವುದೇ ಅಡೆತಡೆ ಇಲ್ಲದೆ ನಿವಾರಿಸಿರ್ತಾಳೆ. ಅದರೆಲ್ಲದರ ಪ್ರತಿಫಲ ಇವತ್ತು ಸಾವಿರಾರು, ಸಹಸ್ರಾರು, ಲಕ್ಷಾಂತರ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಿರುವಂಥದ್ದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಒಂದು ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ಆ ಒಳಪಡಿಸಲಾಗಿದೆ. ವ್ಯವಸ್ಥಿತವಾಗಿ ಎಲ್ಲ ಒಂದು ಆ ವ್ಯವಸ್ಥೆಯನ್ನ ಮಾಡಿಕೊಂಡು ಸರ್ಕಾರ ನಿರ್ವಹಣೆ ಮಾಡ್ತಿರೋದ್ರಿಂದ ಇಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಈ ರೀತಿ ರೂಪುಗೊಳ್ಳಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು ಇತ್ತೀಚಿನ ಒಂದು ವಾದ ಕೂಡ ಆಗಿರುತ್ತೆ. ಸರ್, ಯಾವೂರು?
ನಮ್ದಾ ಚಿಕ್ಕಮಗಳೂರು.
ಮುಸ್ಲಿಮಾ? ಹಾ, ಏನ್ ಹೆಸರು? ಹಾ, ಯಾಸಿನ್.
ಜಾಸ್ತಿ.
ಎಷ್ಟು ವರ್ಷದಿಂದ ಬರ್ತಾ ಇದೀರಿ ಸರ್? ಬರ್ತಾ ಇದ್ದೀರಾ ಇಲ್ಲಿಗೆ?
ಒಂದು ಹನ್ನೆರಡು ವರ್ಷದಿಂದ ಬರ್ತಾರೆ.
ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಅಲ್ಲಿ ಬರ್ತಾ ಆಗ ಬರ್ತಾನೆ ಇರ್ತೀವಿ ಎರಡು ತಿಂಗಳು ಮೂರು ತಿಂಗಳು.
ಏನು ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಬರ್ತಾ ಇರ್ತೀರಾ?
ಇನ್ನು ಈ ವಿಡಿಯೋದಲ್ಲಿ ನೋಡಿದಂತಹ ಭಕ್ತಾದಿಗಳ ಹೆಸರು ಯಾಸಿನ್. ಯಾಸಿನ್ ಮತ್ತು ಕುಟುಂಬದವರು ಚಿಕ್ಕಮಗಳೂರಿಂದ ಬಂದಿದ್ರು. ಹನ್ನೆರಡು ವರ್ಷದಿಂದ ಈ ದೇವಿಯ ದರ್ಶನಕ್ಕೆ ಬರ್ತಿದಾರಂತೆ. ನಾವು ಕುತೂಹಲ ಭರಿತರಾಗಿ ಇವರು ಹಿಂದೂನೋ ಮುಸ್ಲಿಮನೋ ಗೊಂದಲದಲ್ಲಿ ಸುಮಾರು ಕಡೆ ಸುಮಾರು ಬಾರಿ ಯೋಚನೆ ಮಾಡಿ ಕೇಳೋದೋ ಬೇಡವೋ ಅಂತ ಕೇಳಿದಾಗ ಅವರು ಮುಕ್ತ ಮನಸ್ಸಿನಿಂದ ನಾವು ಮುಸಲ್ಮಾನರು ಹೌದು, ಆದ್ರೆ ಈ ದೇವಿಯ ಶಕ್ತಿ ನಮ್ಮೆಲ್ಲರನ್ನ ಕಾಪಾಡಿದೆ, ಹಾಗಾಗಿ ಹನ್ನೆರಡು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ನಾವು ಬರ್ತಾನೆ ಇದ್ದೀವಿ, ಈ ದೇವಿಯ ದರ್ಶನ ಮಾಡ್ತಿದ್ದೀವಿ ಅಂತ ಅವ್ರು ತಮ್ಮ ಹೇಳಿಕೆನ ಕೊಟ್ರು. ಇದರ ಅರ್ಥ ಈ ಪುರದಮ್ಮ ದೇವಿ ಕೇವಲ ಹಿಂದೂಗಳಿಗಷ್ಟೇ ಅಲ್ಲ, ಸರ್ವ ಧರ್ಮೀಯರನ್ನ ಸರ್ವರನ್ನ ಪ್ರೀತಿಸುವಂತಹ ಒಂದು ಶಕ್ತಿ ದೇವತೆ, ಸರ್ವ ಜನರಿಗೂ ಒಳಿತನ್ನ ಬಯಸ್ತಕ್ಕಂಥ ಶಕ್ತಿ ದೇವತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲಾ ಕಡೆಯಿಂದ, ರಾಜ್ಯದ ವಿವಿಧ ಮೂಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದು ಈ ದೇವಿಯ ದರ್ಶನ ಪಡೀತಾ ಇರ್ತಾರೆ.
ಇವಾಗ ಊಟ ಎಲ್ಲ ಮಾಡಿದ್ವಲ್ಲ, ಮತ್ತೆ ಇದು ಮಾಡಬಾರ್ದು ಅಂತ.
ಅಂಥದ್ದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಇವೆ. ಇನ್ನು ಹರಕೆ ತೀರಿಸುವ ವಿಚಾರ ಬಂದ್ರೆ, ಹಿಂದಿನ ಕಾಲದಲ್ಲೆಲ್ಲ ಆ ಗರ್ಭಗುಡಿಯಲ್ಲಿರ್ತಕ್ಕಂಥ ವಿಗ್ರಹದ ಮುಂದೆನೆ ಅಲ್ಲೇ ಸಿದ್ಧಪಡಿಸಿರ್ತಕ್ಕಂಥ ನಾನ್ ವೆಜ್ ಖಾದ್ಯಗಳನ್ನೆಲ್ಲ, ಮಾಂಸಾಹಾರದ ಅಡುಗೆಗಳನ್ನೆಲ್ಲ ದೇವರ ಮುಂದೆ ರಾಶಿ ರಾಶಿಯಾಗಿಟ್ಟು ಅಲ್ಲಿಂದ ಎಡೆಯನ್ನು ಸಮರ್ಪಣೆ ಮಾಡಿ ಹೊತ್ಕೊಂಡು ಹೋಗ್ತಿದ್ರು. ಅಲ್ಲಿ ಮೈ ಮೇಲೆ ಬೀಳ್ತಿದ್ದರೆಷ್ಟು, ತಳ್ಳಾಟ, ನೂಕಾಟ ಇವೆಲ್ಲವನ್ನ ಕಣ್ಣಾರೆ ನಾವು ಹಾಸನ ಜನತೆ ಮತ್ತು ಎಲ್ಲ ಭಕ್ತಾದಿಗಳು ನೋಡಿದೀವಿ.
ಹ್ಮ್
ಈಗ ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಐಸ್ ಕ್ರೀಮ್ ಬೇಡ ಬೇಡ.
ಈಗಿನ್ನೇನು ಅವಶ್ಯ ಈಗಿನ್ನೇನು ತೀರಾ ಗೊಂದಲಗಳೇನಿಲ್ಲ. ನೀವು ಬರೀ ಕೈಯಿಂದ ಕೇವಲ ಜೇಬಿಗೆ ದುಡ್ಡು ಹಾಕೊಂಡು ತಾಯಿ ಪುರದಮ್ಮ ದೇವಸ್ಥಾನದ ಸನ್ನಿಧಿಗೆ ಹೋದ್ರೆ ನೀವು ಭಕ್ತಿಯಿಂದ ತಮಗೆ ಏನ್ ಕಷ್ಟ ಇದೆ, ತಮ್ಮ ಹರಕೆ ಏನು ಅನ್ನೋದನ್ನ ದೇವಿ ಮುಂದೆ ಸಮರ್ಪಣೆ ಮಾಡಿದ್ರೆ, ನಿಮ್ಮ ಒಳ್ಳೆ ಮನಸ್ಸುಗಳನ್ನ ತಾಯಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಹರಕೆಯನ್ನ ಬೇಗ ಈಡೇರಿಸ್ತಾಳೆ. ನೀವು ಬರಿಗೈಯಲ್ಲಿ ಹೋಗಿ ಜೇಬಿನಲ್ಲಿ ದುಡ್ಡನ್ನ ತೆಗೆದುಕೊಂಡು ಹೋದ್ರೆ ಸಾಕು, ಅಲ್ಲಿ ಹರಕೆ ತೀರಿಸಲು ಬೇಕಾಗಿರ್ತಕ್ಕಂಥ, ಅಡುಗೆ ಮಾಡಲು ಬೇಕಾಗಿರ್ತಕ್ಕಂಥ ಎಲ್ಲ ಕೂಡ ವ್ಯವಸ್ಥೆ ಕೂಡ ಅಲ್ಲಿ ಇರುತ್ತೆ. ಅಲ್ಲೇ ನಾವು ಅದನ್ನ ಸಿದ್ಧಪಡಿಸಿ ತಾಯಿಗೆ ನೈವೇದ್ಯ ರೂಪದಲ್ಲಿ ಸಮರ್ಪಣೆ ಮಾಡಿ ತಾವು ಅಲ್ಲಿಂದ ತಾಯಿ ಹರಕೆ ತೀರಿಸಿ ಬರ್ಬೋದು. ಅಷ್ಟು ವ್ಯವಸ್ಥಿತವಾಗಿರ್ತಕ್ಕಂಥ, ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈಗ ಆ ತಾಯಿ ದೇವಸ್ಥಾನದ ಆ ಮುಂಭಾಗದಲ್ಲಿ, ತಾಯಿ ದೇವಸ್ಥಾನದ ಪ್ರಾಂಗಣದಲ್ಲಿ ಸಿದ್ಧಪಡಿಸಲಾಗಿದೆ ಅಂತ ಹೇಳಿದ್ರೆ ತುಂಬಾ ಸಂತೋಷದ ವಿಚಾರ ಅಂತ ಅನ್ಸುತ್ತೆ. ಇನ್ನು ಭಾನುವಾರ ಬಂತು ಅಂದ್ರೆ ಆ ಒಂದು ಮೋಜು, ಆ ಒಂದು ಭಕ್ತಿಯ ಪರಾಕಾಷ್ಠೆ, ಅದನ್ನೆಲ್ಲ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ಎಲ್ಲ ಸ್ನೇಹಿತರ ಗುಂಪೆಲ್ಲ ಹೋಗಿರುತ್ತೆ, ತಮ್ಮ ಕಡೆಯವ್ರು ಎಲ್ಲೋ ಒಂದ್ ಕಡೆ ಅಡಿಗೆ ಮಾಡಿರ್ತಾರೆ. ಆ ಜಾಗಗಳನ್ನ ಹುಡ್ಕೊಂಡು ಹೋಗಿ ಅಲ್ಲಿ ಸಿದ್ಧಪಡಿಸಿರ್ತಕ್ಕಂಥ ಮಾಂಸಾಹಾರದ ಊಟಗಳನ್ನ ಮಾಡಿ, ಕೆಲವರು ಗುಂಡು ತುಂಡು ಪಾರ್ಟಿಗಳನ್ನೆಲ್ಲ ಮಾಡಿಕೊಂಡು ದೇವಿಯ ಸನ್ನಿಧಿಯಲ್ಲಿ ಎಲ್ಲ ರೀತಿಯ ಒಂದು ನೋವುಗಳನ್ನ ಮರೆತು ಭಕ್ತಿಯಲ್ಲಿ ಮಿಂದೆದ್ದು ಬಂದಿರತಕ್ಕಂಥ ಉದಾಹರಣೆಗಳನ್ನು ಕೂಡ ನಾವು ಪ್ರತಿದಿನ ನೋಡ್ತಾ ಇರ್ತೇವೆ. ಕೊನೆಗೆ ಮಾಂಸಾಹಾರಿ ಪ್ರಿಯಳಾದಂಥ ಪುರದಮ್ಮ ದೇವಿಗೂ ಕೂಡ ವಾರದಲ್ಲಿ ಒಂದು ದಿನ ಸಸ್ಯಾಹಾರದ ನೈವೇದ್ಯ ಇರುತ್ತೆ. ಪ್ರತಿ ಸೋಮವಾರ ದೇವಸ್ಥಾನದ ಸಂಪೂರ್ಣ ಪ್ರಾಂಗಣವನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮ ನಡೆಯುತ್ತೆ. ಬೆಳಗಿನ ಮುಂಜಾವೆ ಬೆಳಗನೆ ಸ್ವಚ್ಛಗೊಳಿಸಿ ಸಸ್ಯಾಹಾರದ ಖಾದ್ಯಗಳಾದ ಮೊಸರನ್ನ, ಬೆಲ್ಲದನ್ನ, ಅವಲಕ್ಕಿ ಪಾಯಸ ಈ ಥರದ್ದೆಲ್ಲವನ್ನ ತಂದು ದೇವಿಗೆ ನೈವೇದ್ಯ ಸಲ್ಲಿಸಿ ದೇವಿಯ ಮುಂದೆ ಹೂ ಹಣ್ಣುಗಳನ್ನ ಇಟ್ಟು ವರಗಳನ್ನ ಬೇಡ್ತಾ ಇರ್ತಾರೆ, ಹರಕೆಗಳನ್ನ ಕಟ್ಕೊಳ್ತಾ ಇರ್ತಾರೆ. ಆ ಎಲ್ಲಾ ಪ್ರಾರ್ಥನೆಗೆ ಪುರದಮ್ಮ ತಾಯಿ ಒಲಿದು ಜನರ ಕಷ್ಟಗಳಿಗೆ ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಶತಶತಮಾನಗಳಿಂದನೂ ಈ ದೈವಿ ಎಲ್ಲರನ್ನ ಪೊರೆದು ಪೋಷಿಸ್ತಾ ಇದ್ದಾಳೆ. ಹಾಸನದ ಜನತೆಗೆ ಒಂದು ಶಕ್ತಿಯಾಗಿ, ಎಲ್ಲಾ ಭಕ್ತಾದಿಗಳ ಭಕ್ತಾದಿಗಳಿಗೆ ಒಂದು ದೈವಿಕ ಶಕ್ತಿಯಾಗಿ ಪುರದಮ್ಮ ತಾಯಿ ಎಲ್ಲರ ಮನಸ್ಸಲ್ಲಿ ನೆಲ್ ನೆಲೆಸಿದಾಳೆ ಅನ್ನೋದ್ರೆ ತಪ್ಪೇನಾಗಲ್ಲ. ಪುರದಮ್ಮ ತಾಯಿಯ ಕತೆ ಕೇಳ್ತಾ ಕೇಳ್ತಾ ರೋಮಾಂಚನ ಆಗುತ್ತೆ. ಆ ಬೇಟೆಯ ರೂಪದಲ್ಲಿ ಕೊಡುವ ಹಂದಿ ಹಂದಿಯ ಬಲಿ ಕೊಡುವ ಸಂದರ್ಭದಲ್ಲಿ ಕೇಳ್ತಕ್ಕಂಥ ಶಬ್ದ ಆ ತಾಯಿಯ ಕಿವಿಗೆ ಇಂಪಂತೆ. ಇದು ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಕತೆ. ಅದು ಎಷ್ಟು ಮಟ್ಟಿಗೆ ಸರಿನೋ ತಪ್ಪೋ ಗೊತ್ತಿಲ್ಲ. ಆದ್ರೆ ಪುರದಮ್ಮ ತಾಯಿಯ ಇತಿಹಾಸ, ಪುರದಮ್ಮ ತಾಯಿಯ ಶಕ್ತಿ, ಪುರದಮ್ಮ ತಾಯಿಯ ಸಾಮರ್ಥ್ಯ, ಪುರದಮ್ಮ ತಾಯಿ ಸಮಸ್ತ ಜನತೆಗೆ, ಸಮಸ್ತ ಭಕ್ತಾದಿಗಳಿಗೆ ನೀಡುವಂತಹ ಅಭಯಹಸ್ತ, ಅವಳ ಬಳಿ ಬೇಡಿಕೊಂಡರೆ ಇಲ್ಲ ಎನ್ನುವ ಮಾತೇ ಇಲ್ಲ ಎನ್ನುವಂತಹ ಒಂದು ವಾಡಿಕೆ ಏನಿದೆ, ನಿಜವಾಗಿಯೂ ಭಕ್ತಾದಿಗಳಲ್ಲಿ ಒಳ್ಳೆಯ ಚೈತನ್ಯಯುತವಾಗಿರ್ತಕ್ಕಂಥ ಬದುಕನ್ನ ಕಟ್ಕೊಡ್ಲಿಕ್ಕೆ ಕಟ್ಕೊಳ್ಳಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಪುರದಮ್ಮ ತಾಯಿಯ ಇತಿಹಾಸ. ಹಾಸನ ಜಿಲ್ಲೆಯವರಾದ ನಾವು ಸಮಸ್ತ ದೇಶದ ಜನತೆಗೆ ಶುಭವಾಗಲಿ ಅಂತ ಆಶಿಸ್ತಾ ಇದ್ದೇವೆ. ತಾಯಿ ಪುರದಮ್ಮನ ಆಶೀರ್ವಾದದಿಂದ ಈ ಕಾಲ ಕಾಲಕ್ಕೆ ಮಳೆ ಬೆಳೆಯಾಗಿ ದೇಶ ಸುಭಿಕ್ಷವಾಗ್ಲಿ, ರಾಜ್ಯ ಸುಭಿಕ್ಷವಾಗ್ಲಿ, ಎಲ್ಲರ ಮನಸ್ಸಲ್ಲಿ ಒಳಿತಾಗ್ಲಿ, ಎಲ್ಲರ ಮನಸ್ಸು ಕಲ್ಲು ಸಕ್ಕರೆ ಅಂತಾಗ್ಲಿ ಅಂತ ಸದಾಶಯ ವ್ಯಕ್ತಪಡಿಸ್ತಾ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತೇರಿ. ನಿಮ್ಮ ಜೊತೆ ವೆಂಕಟೇಶ್ ಹಾಸನ ಸದಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇನೆ. ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ ತಾಯಿ ಪುರದಮ್ಮ ತಾಯಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಮನವಿ ಮಾಡ್ಕೊಳ್ತಾ ಭಕ್ತಿಪೂರ್ವಕವಾಗಿ ಪುರದಮ್ಮ ತಾಯಿಗೆ ನಮಸ್ಕಾರ ಮಾಡಿ ನೀವೆಲ್ಲರಿಗೂ thank you ಹೇಳ್ತಾ ಇದ್ದೇನೆ. ಹೆಚ್ಚು ಶೇರ್ ಮಾಡಿ ಪ್ಲೀಸ್.